ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂತಂದರೆ ಮಂಗಳವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಶಾಂತಿ ಹಾಲ್ನ ರಂಗನಾಥ್ ಅವ್ರಿಗೆ ಅಂತ ತರ್ತಾಳೆ. ತಂದ್ಬಿಟ್ಟು, ರೀ ತಗೊಳ್ರಿ ಹಾಲ್ನ, ಮಾತ್ರೆ ಎಲ್ಲೋಯ್ತು ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಆಗ್ಲೇ ಮೀನಾ ಕೊಟ್ಲು ಕಣೆ ಮಾತ್ರೆನ, ನಾನು ತಗೊಂಡಿದ್ದಾಯ್ತು ಅಂತ ಹೇಳ್ತಾರೆ. ಓ ಕೊಟ್ಬಿಟ್ಲಾ, ಸರಿ ಆಯಿತು ಹಾಲು ಕುಡೀರಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ನನಗೆ ಇವತ್ತು ಹಾಲು ಬೇಡ ಕಣೆ ಅಂತ ಹೇಳ್ತಾರೆ. ಆಗ ಶಾಂತಿ ತಂದಿದ್ದಂಥ ಹಾಲನ್ನ ತಾನೇ ಕುಡ್ಕೊತಾಳೆ. ನೆಕ್ಸ್ಟು ಮೀನಾ ಮನೆ ಕೆಲಸನೆಲ್ಲ ಮುಗಿಸಿ ಸೂರ್ಯ ಇರೋವಂಥ ಕಡೆ ಬರ್ತಾಳೆ. ಬಂದು, ರೀ ನೀವು ಆಗಲೇ ಏನೋ ಹೇಳಬೇಕು ಅಂತ ಬಂದರೆ, ಆದರೆ ನಾನು ತುಂಬ ಬ್ಯುಸಿ ಇದ್ದೆ, ಸಾರಿ, ಏನದು ವಿಷಯ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ, ಬ್ಯುಸಿ ಇದ್ದೀರವ ನೀವು, ಭಾಳ ಬ್ಯುಸಿ ಅಲ್ವಾ, ಈ ಮನೆಯ ಪ್ರಧಾನ ಸೇವಕಿ ನೀವು, ಈ ವಾಂಗಿ ಬಾತು ಚೋಚೋ ಬಾತ್ ಮಾಡೋದ್ರಲ್ಲೇ ಬ್ಯುಸಿ ಇರ್ತೀರ, ಇನ್ನು ನಮ್ಮ ಮನ್ ಕಿ ಬಾತ್ ಕೇಳೋದಕ್ಕೆ ಟೈಮೆಲ್ಲಿದೆ ನಿಮಗೆ ಅಂತ ಹೇಳ್ತಾನೆ. ಹಾಗೆ ನಿನಗೆ ನಾನೇನೋ ಸರ್ಪ್ರೈಸ್ ತೊಗೊಬಂದಿದ್ದೀನಿ, ಆ ದಿಂಬು ಕೆಳಗಡೆ ಇದೆ, ದಿಂಬೆತ್ತಿ ನೋಡು ಅಂತ ಹೇಳ್ತಾನೆ. ಆಗ ಮೀನಾ ದಿಂಬೆತ್ತಿ ನೋಡಿದಾಗ ಅಲ್ಲಿ ಮಲ್ಲಿಗೆ ಹೂವು ಹಾಗೇನೆ ಹಲ್ವ ಇರುತ್ತೆ. ಮೀನಾಗೆ ತುಂಬ ಖುಷಿಯಾಗುತ್ತೆ ಇದರಿಂದ. ಆಗ ಸೂರ್ಯ ಹೂವು ಇಲ್ಲೆಲ್ಲ ಇರಬೇಕಾಗಿದ್ದು ಕೊಡಿಲಿ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ಮೀನಾಗೆ ಮುಡಿಸ್ತಾನೆ. ನೆಕ್ಸ್ಟು ಮೀನಾಗೆ ಹಲ್ವ ತಿನ್ನಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ ಸೂರ್ಯ. ಅಷ್ಟರೊಳಗಡೆ ಶ್ರುತಿ ಮಾತಾಡ್ಕೊಂಡು, ಅದೇ ಮನೆಯೇ ಅದೇ ಮನೆಯೇ, ನಾನು ಹೊರಗಡೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾಳೆ. ಆಗ ಮೀನಾ, ಯಾರು ಶ್ರುತಿ ಅದು ಇಷ್ಟೊತ್ತಿನಲ್ಲಿ ಅಂತ ಹೇಳಿದಾಗ, ನಾನು ಫುಡ್ ಆರ್ಡ್ರ್ ಮಾಡಿದ್ದೆ ಮೀನಾ ಅವರೇ, ಅದಕ್ಕೇನೆ ಅಂತ ಹೇಳ್ತಾಳೆ. ಹೊಟ್ಟೆ ಹಶ್ವಾಗಿತ್ತು ಅಂತಂದರೆ ನಾನೇ ಏನಾದರೂ ಮಾಡ್ಕೊಡ್ತೀನಲ್ವ ಅಂತ ಹೇಳಿ ಮೀನಾ ಹೇಳಿದಾಗ, ನೀವು ತುಂಬ ಸುಸ್ತಾಗಿರ್ತೀರಲ್ವ, ನೀವು ರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಫುಡ್ನ ಇಸ್ಕೊಂಡು ಬಂದು ತಿಂತಾ ಇರ್ತಾಳೆ. ಅಷ್ಟರೊಳಗಡೆ ಶಾಂತಿ ರೂಮಿಂದ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಶ್ರುತಿ ತಿಂತಾ ಇರೋದನ್ನ ನೋಡ್ಬಿಟ್ಟು, ಇದೇ ನಮ್ಮ ಶ್ರುತಿ ಇಷ್ಟೊತ್ತಲ್ಲಿ ತಿಂತಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅದು ಅತ್ತೆ, ನನಗೆ ವೆಜಿಟೇಬಲ್ ಬಿರಿಯಾನಿ ತಿನ್ನಬೇಕು ಅಂತ ಹೇಳಿ ಆಸೆ ಆಯಿತು, ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಎಷ್ಟಿದೆ ಅಂತ ಹೇಳಿ ನೋಡಿ, ಬನ್ನಿ ಜಮಾಯಿಸೋಣ ಅಂತ ಹೇಳ್ಬಿಟ್ಟು ಕರೀತಾಳೆ. ಆಗ ಶಾಂತಿ ಚೇರ್ನಲ್ಲಿ ಬಂದು ಕುತ್ಕೊಂಡು ಇಷ್ಟು ಹಾಕೋಬಿಡ್ಲಾ ಅಂತ ಹೇಳಿ ಕೇಳ್ತಾಳೆ. ಆಗ ಹ್ಞೂ ಹಾಕ್ಕೊಳ್ಳಿ ನನಗೆ ಸಾಕು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆಗ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತ ಹೇಳ್ತಾಳೆ, ಆ ಮೀನಾ ಮಾಡಿದ್ದು ಊಟ ತಿಂದು ತಿಂದು ಸಪ್ಪೆ ಬಂದೋಗಿತ್ತು ನಾಲ್ಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಸೂರ್ಯ ಹಾಗೆ ಮೀನಾ ಕೇಳಿಸ್ಕೊತಾ ಇರ್ತಾರೆ. ನೆಕ್ಸ್ಟು ಶ್ರುತಿ ತಿಂದಾಗುತ್ತೆ. ತಿಂದ ನಂತರ ಅವಳು ಪ್ಲೇಟ್ನ ಇಡ್ಲಿಕ್ಕೆ ಅಂತ ಹೋಗ್ತಾಳೆ. ಆಗ ಶಾಂತಿ, ಬಿಡಮ್ಮ ನಾನೇ ಇಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ಸರಿ ಅತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಒಂದು ಶಾಸ್ತ್ರಕ್ಕೋಸ್ಕರನಾದ್ರೂ ನಾನೇ ತಗೊಂಡೋಗ್ತೀನಿ ಅಂತ ಹೇಳಲಿಲ್ವಲ್ಲ, ಮರ್ಯಾದೆನೇ ಇಲ್ಲ ಅಂತ ಅನ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಅವಳದು ಕೂಡ ತಿಂದಿದ್ದು ಮುಗಿಯುತ್ತೆ. ಏ ಮೀನಾ, ನಂದು ಊಟ ಆಯಿತು ಕಣೆ, ಬಾರೆ ತಟ್ಟೆ ತೊಗೊಂಡೋಗಿಡು ಅಂತ ಹೇಳ್ಬಿಟ್ಟು ಕರೀತಾ ಇರ್ತಾಳೆ. ಆಗ ಸೂರ್ಯ, ಮೀನಾ ಮಲಗಿದಾಳೆ ನಾನು ಬರಲ್ಲ ಅಂತಂದಾಗ, ಇಲ್ಲ ಬೇಡ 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 ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ತಟ್ಟೆ ತೊಗೊಂಡು ಅವಳೇ ಹೋಗ್ತಾಳೆ. ಹೋಗಿ ತಟ್ಟೆ ತೊಳೆದ್ಬಿಟ್ಟು ರೂಮ್ಗೆ ಹೊರಟೋಗ್ತಾಳೆ ಅಲ್ಲಿಂದ. ನೆಕ್ಸ್ಟು ರಂಗನಾಥ್ ಅವರು ನೀರು ತರಕ್ಕೆ ಅಡುಗೆ ಮನೆಗೆ ಹೋಗಿದ್ದೆ, ಮೈಸೂರಿಗೆ ಹೋಗಿದ್ದೆ ಅಂತ ಕೇಳ್ತಾರೆ. ಆಗ ಶಾಂತಿ, ನಾನು ನೀರು ತರಕ್ಕೆ ಅಡುಗೆ ಮನೆಗೆ ಹೋಗಿದ್ದೆ, ಆದರೆ ಅಲ್ಲಿ ನಮ್ಮ ಶ್ರುತಿ ಬಿಸಿ ಬಿಸಿ ಬಿರಿಯಾನಿ ತಿಂತಾ ಇದ್ಲು, ಅತ್ತೆ ನೀವು ಬಿರಿಯಾನಿ ತಿಂತೀರಾ ಅಂತ ಕೇಳಿದ್ಲು, ಅದಕ್ಕೆ ಸ್ವಲ್ಪ ತಿನ್ಕೊಂಡು ನೀರು ತಗೊಂಡು ಬಂದೆ ಅಂತ ಹೇಳ್ತಾಳೆ. ಅವಳಾದರೆ ವಯಸ್ಸಿನ ಹುಡುಗಿ ತಿಂತಾಳೆ, ಕುಡಿತಾಳೆ, ಜೀರ್ಣ ಮಾಡ್ಕೊತಾಳೆ, ಆದರೆ ನಿನಗಾಗಬೇಕಲ್ಲ ಈ ವಯಸ್ಸಿನಲ್ಲಿ ಅಂತ ಕೇಳ್ತಾರೆ. ಆಗ ಶಾಂತಿ, ನನಗೇನು ಮಹಾನ್ ವಯಸ್ಸಾಗಿರೋದು, ಆ ನಮ್ಮ ಮನೆಯಲ್ಲಿರೋ ಗ್ರೈಂಡ್ರು ನನಗೇನಾದರೂ ಸವಾಲು ಹಾಕಿದ್ರೆ ಸುತ್ತೋದ್ರಲ್ಲಿ ಅದಕ್ಕಿಂತ 10 ಸಲ ಜಾಸ್ತಿ ನಾನೇ ಸುತ್ತೋದು, ನನ್ನ ಹೊಟ್ಟೆನಲ್ಲಿರೋ ಗ್ರೈಂಡ್ರಿಗೆ ಕೆಪಾಸಿಟಿ ಇರಲ್ವಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು ಏನೂ ಮಾತಾಡೋದಿಲ್ಲ. ನಿಮ್ಮನ್ನೇ ಕೇಳ್ತಿರೋದು ಹೇಳಿ ಅಂತೇಳಿ ಆಗಲೂ ಕೂಡ ರಂಗನಾಥ್ ಅವರು ಏನು ಮಾತಾಡೋದಿಲ್ಲ, ಸುಮ್ಮನೆ ಮಲ್ಕೊಂಡಿರ್ತಾರೆ. ಆಗ ಶಾಂತಿ, ಹೆಂಡ್ತಿನ ಹೊಗಳ್ಬೇಕಲ್ಲ ಅಂತ ಹೊಟ್ಟೆ ಉರಿ ನಿಮಗೆ ಅಂತ ಬೈಕೊಂಡು ಅವಳು ಕೂಡ ಮಲ್ಕೊಳ್ತಾಳೆ. ನೆಕ್ಸ್ಟು ಹಲ್ವ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಮೀನಾ ಹಾಗೆ ಸೂರ್ಯ ಅಷ್ಟರೊಳಗಡೆ ಮನೋಜ ಹೊರಗಡೆ ಎದ್ದು ಬರ್ತಾನೆ. ಸೂರ್ಯ ಹಾಗೆ ಮೀನಾ ಅಲ್ಲೇ ಟೇಬಲ್ ಮೇಲೆ ಹಲ್ವಾನ ಇಟ್ಬಿಟ್ಟು ಹಾಗೆ ಹೊರಟೋಗ್ಬಿಡ್ತಾರೆ. ನೆಕ್ಸ್ಟು ಏನು ಹಲ್ವಾ ಸ್ಮೆಲ್ ಬರ್ತಿದೆಯಲ್ಲ, ಡೈನಿಂಗ್ ಟೇಬಲ್ ಹತ್ರ ಬಂದು ನೋಡಿದ್ರೆ ಹಲ್ವಾ ಇರುತ್ತೆ. ಆವಾಗ ರೋಹಿಣಿನ ಕರಿತಾನೆ, ರೋಹಿಣಿ ರೋಹಿಣಿ ಬಾಯಿಲಿ ಅಂತ ಹೇಳ್ಬಿಟ್ಟು. ಆಗ ಸೂರ್ಯ ಅಯ್ಯಯ್ಯೋ ಕೆಲಸ ಕೆಟ್ಟೋಯ್ತು, ಇವನು ಹಲ್ವಾ ನೋಡ್ಬಿಟ್ಟಿದ್ದಾನೆ, ಇವ್ನು ತಿನ್ನೋವರೆಗೂ ಬಿಡಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾನೆ. ಹಾಗೆ ಬರ್ತಾನೆ, ಏನು ಮನೋಜ್ ಅಂತ ಹೇಳ್ಬಿಟ್ಟು. ಆಗ ಬಾ ರೋಹಿಣಿ ಹಲ್ವಾ ತಿನ್ನು ಅಂತ ಹೇಳಿದಾಗ ನಾನು ಡಯಟಲ್ಲಿ ಇದ್ದೀನಿ, ನನಗೆ ಬೇಡ ಅಂತಂದರೂ ಕೂಡ ಹಿಂಸೆ ಮಾಡಿ ಬಾ ತಿನ್ನು, ಇವತ್ತೊಂದಿನ ಏನಾಗಲ್ಲ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಹಲ್ವಾ ತಿನ್ನಿಸ್ಕೊತಾರೆ. ಮಿಕ್ಕಿದ್ನ ನಾಳೆ ಬೆಳಗ್ಗೆನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಆ ಪ್ಯಾಕೆಟ್ನ ಕೂಡ ಎತ್ಕೊಂಡು ರೂಮಿಗೆ ಹೊರಟೋಗ್ತಾರೆ. ನೆಕ್ಸ್ಟು ಸೂರ್ಯ ಹಾಗೆ ಮೀನಾ ಇಬ್ಬರು ಕೂಡ ಏಕಾಂತದಲ್ಲಿ ಇರ್ತಾರೆ. ಆ ಟೈಮ್ನಲ್ಲಿ ಶಾಂತಿಗೆ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಶಾಂತಿ ಎದೆ ಉರಿ ಅಂತ ಹೇಳ್ಬಿಟ್ಟು ಎದೆ ಹಿಡ್ಕೊಂಡು ಎದ್ದೇಳ್ತಾಳೆ ಬೆಡ್ಡಿಂದ ಮೇಲೆ. ರಂಗನಾಥ್ ಅವರು ಈ ಟೈಮ್ನಲ್ಲಿ ಬಿರಿಯಾನಿ ತಿನ್ನಬಾರ್ದು ಕಣೆ ಅಂತ ಹೇಳಿದೆ, ನೀನು ಎಲ್ಲಿ ಕೇಳ್ತೀಯ ನನ್ನ ಮಾತನ್ನ, ಸರಿ ಹೋಗು ಇವಾಗ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ವಾಕ್ ಮಾಡು ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಶಾಂತಿ ಬೆಡ್ಡಿಂದ ಎದ್ದೇಳ್ತಾಳೆ. ಬೇರೆ ಎಲ್ಲೇ ಹೋಗ್ತಾ ಇದೆಯಾ, ಇಲ್ಲೇ ವಾಕ್ ಮಾಡಿ ಅಂತಂದರೆ ನಾನು ಇಲ್ಲೆಲ್ಲ ವಾಕ್ ಮಾಡೋಕ್ಕಾಗಲ್ಲ, ನಾನು ಹಾಲ್ಗೆ ಹೋಗಿ ವಾಕ್ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಾಲ್ಗೆ ಹೋಗಿ ವಾಕ್ ಮಾಡ್ತಾ ಇರ್ತಾಳೆ. ಶಾಂತಿ ಹಾಲ್ನಲ್ಲಿ ವಾಕ್ ಮಾಡ್ತಾ ಇರ್ತಾಳೆ. ಆಗ ಮೀನಾ ಅದನ್ನು ನೋಡ್ಬಿಟ್ಟು ಅತ್ತೆ ನಿಮ್ಗೆ ಏನಾದರೂ ಬೇಕಂತಂದಾಗ, ನಿದ್ದೆ ಬರ್ತಿಲ್ವಾ ಅಂತಂದಾಗ, ನನ್ನ ನಿದ್ದೆ ಟ್ರಾಫಿಕ್ ಜಾಮಲ್ಲಿ ಜಾಮ್ ಆಗಿಬಿಟ್ಟಿದೆ ಕಣೆ, ಹೋಗಿ ಒಂದೆರಡು ಲೋಟ ಬಿಸಿನೀರು ಕಾಯಿಸ್ಕೊಬಾ ಅಂತ ಹೇಳ್ತಾಳೆ. ಆಗ ಮೀನಾ ಬಿಸಿನೀರು ಕಾಯಿಸ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅದೇ ಟೈಮಿಗೆ ಸೂರ್ಯ ಶಾಂತಿ ಹತ್ರ ಬರ್ತಾನೆ. ನಿನ್ನ ನಿದ್ದೆ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡಿದ್ರೆ ಅದು ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಏನಂದೆ ಅಂತಂದಾಗ ಏನಿಲ್ಲ ಏನಿಲ್ಲ, ನೀನು ಆರಾಮಾಗಿ ವಾಕ್ ಮಾಡು ಅಂತ ಹೇಳಿದೆ ಅಂತ ಹೇಳ್ತಾನೆ. ಮಾಡಿ ನೀನು ಓಡಾಡ್ಕೊ ಓಡಾಡ್ಕೊ, ನಮಗೇನು ಸಮಸ್ಯೆ ಇಲ್ಲ, ಎಲ್ಲ ನಮ್ಮ ಕರ್ಮಗಳು ಅಂತ ಹೇಳ್ತಾ ಇರ್ತಾನೆ. ಕಸ್ತೂರಿನ ಕರೆಸಿರ್ತಾರೆ ಮನೆಗೆ. ಆಗ ಕಸ್ತೂರಿ ಬೆನ್ನಿಗೆ ದಬ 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 ಅಂತ ಹೇಳ್ಬಿಟ್ಟು ಹೊರಡಿತಾ ಇರ್ತಾಳೆ. ಆದರೂ ಕೂಡ ಅದು ಗ್ಯಾಸ್ಟ್ರಿಕ್ ಏನಾಗಿರುತ್ತೆ ಅದು ಸರಿ ಹೋಗಿರೋದಿಲ್ಲ. ಶಾಂತಿ ಆಗ್ತಿಲ್ಲ ಕಣೆ ಕಸ್ತೂರಿ, ಪ್ರಾಣ ಯಮಲೋಕದ ತನಕ ಹೋಗಿ ಈಗ ಬರಲಾ ಆಗ ಬರಲಾ ಆಮೇಲೆ ಬರಲಾ ಅಂತ ಕೇಳ್ಕೊಂಡು ಕೇಳ್ಕೊಂಡು ಬರ್ತಿದೆ ಕಣೆ. ರಂಗನಾಥ್ ಅವರು ಬಡ್ಕೊಂಡೆ ಬಿರಿಯಾನಿ ತಿನ್ನಬೇಡ ಕಣೆ ಅಂತ ಅಂದರು, ಅದ್ರಲ್ಲಿ ನನ್ನ ಮಾತಲ್ಲಿ ಕೇಳ್ತೀಯ ಅಂತ ಹೇಳ್ತಾರೆ. ಆಗ ಶಾಂತಿ ವಾಸನೆ ಕರಿತಾಯಿತ್ತು, ಸ್ವಲ್ಪನೇ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಹೀಗಾಗೋಯ್ತು ಅಂತ ಹೇಳ್ತಾಳೆ. ಆಗ ಸೂರ್ಯ ಅಪ್ಪಪ್ಪ ಇಲ್ಲ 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 ಇಲ್ಲ, ಟೇಸ್ಟ್ ನೋಡೋರು ಹೆಂಗೆ ನೋಡ್ತಾರೆ, ಒಂದೆರಡು ಸ್ಪೂನ್ ತಿಂತಾರಷ್ಟೇ ತಾನೇ, ನೋಡಿದ್ರೆ ಗಂಟ್ಲಲ್ಲಿ ಮೆಣಸಿನ್ಕಾಳು ಮತ್ತು ಮರಾಠ ಮೊಗ್ಗು ಕಾಣ್ಸಂಗೆ ತಿಂದಿದ್ದಾರೆ ಅಂತ ಹೇಳ್ತಾನೆ. ಕಸ್ತೂರಿ ಮತ್ತೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಕುಂತಾನೆ ಹೊಡಿತಾವಳಲ್ಲಪ್ಪ ಇವಳು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ಬೇಕಾದ್ರೆ, ಶಾಂತಿ ಅಷ್ಟೊಂದೇನೆ ತಿನ್ನೋದು, ಈ ವಯಸ್ಸಲ್ಲಿ ಡಯಟಲ್ಲಿ ಇರಬೇಕು ಅಂತ ಗೊತ್ತಾಗಲ್ವಾ, ನೋಡು ಬೆಳಗ್ಗೆ ಎಲ್ಲ ಎಷ್ಟೇ ತಿಂದ್ರೂ ರಾತ್ರಿ ಮಾತ್ರ 10 ಇಡ್ಲಿ 4 ದೋಸೆ ಅಷ್ಟೇ ಅಂತ ಹೇಳ್ತಾಳೆ. ಸೊ ಮನೆಯವರೆಲ್ಲರೂ ಮುಖ ಮುಖ ನೋಡಿಕೊಂಡು ತುಂಬ ಶಾಕ್ ಆಗ್ತಾರೆ ಅವಳು ಮಾತಿಂದವ. ಸೂರ್ಯ ಯಾರು ಏನು ಟೆನ್ಷನ್ ಮಾಡ್ಕೋಬೇಡಿ, ಲೇ ಮೀನಾ ಹೋಗ್ಬಿಟ್ಟು ಮನೆಯಲ್ಲಿರುವಂಥ ಒನಕೆ ತಗೊಂಬಾರೆ, ಸರಿಯಾಗಿ ಒಂದು ಹೊಡೆದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಹೂವಿನ ವಾಸ್ ಇರುತ್ತೆ, ಆ ಹೂವನ್ನ ಸೈಡ್ಗೆ ಇಟ್ಬಿಟ್ಟು ಆ ವಾಸ್ ತೊಗೊಂಡು ಹೊಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ಹೋಗ್ಬಿಟ್ಟು ಏನು ಹೆತ್ತ ತಾಯಿಗೇನೆ ಹೊಡೆಯೋಕೆ ಬರ್ತಿದೆಯಲ್ಲೋ ಅಂತ ಹೇಳಿದಾಗ ಅಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಸರಿ ಹೋಗಿರುತ್ತೆ. ಆವಾಗ ಓ ನನಗೆ ಸರಿ ಹೋಯ್ತು ಅಂತ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ನಾನು ಹೆತ್ತ ತಾಯಿಗೆ ಹೊಡೆಯೋ ಅಂತ ಅಲ್ಲ, ಈ ಥರ ಉಸಿರೇನಾದ್ರು ಸಿಗಾಕೊಂಡಾಗ ಈ ಥರ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಎಲ್ಲೋ ಕೇಳಿದ್ದೆ, ಅದಕ್ಕೆ ಹೀಗೆ ಮಾಡಿದೆ. ಸರಿ ಆಯಿತು ಮನೋಜ, ಇದರೊಳಗಡೆ ಹೂವಿನ ಕುಂಡ ಇಟ್ಬಿಡು ಅಂತ ಹೇಳ್ಬಿಟ್ಟು ವಾಸ್ ಕೊಡ್ತಾನೆ. ಹೀಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.